ಅಲ್ಲದೆ ಈ ಒಂದು ಹುಟ್ಟು ಹಬ್ಬ ಅನ್ನುವಂಥದ್ದು ಏನಾಗಿದೆ ಅಂತಿಕೊಂಡಂತಂದ್ರೆ, ಘನಲಿಂಗ ರುದ್ರಮುನಿ ಮಹಾಶಿವಾಚಾರ್ಯರ ಹುಟ್ಟು ಹಬ್ಬ ಅಂತಿಕೊಂಡಂತಂದ್ರೆ ನಾವೆಲ್ಲ ಏನು ತಿಳ್ಕೊಂಡಿವಿ ಅಂತಿಕೊಂಡಂದ್ರೆ, ಹುಟ್ಟು ಹಬ್ಬ ನಿಮ್ಮ ಮನೆಯೊಳಗ ಮಗನ ಹುಟ್ಟು ಹಬ್ಬವನ್ನು ನೀವು ಯಾವ ರೀತಿಯಾಗಿ ಮಾಡ್ತೀರಿ ಅದೇ ರೀತಿ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ತಬ್ಬಲಿ ಅಲ್ಲ, ನಮಗ ಎಲ್ಲರಿಗೂ ಮಗ ಅದಾನ. ಅವನ ಹುಟ್ಟು ಹಬ್ಬದಕ್ಕೆ ನಾವೆಲ್ಲರೂ ಬಂದೀವಿ ಅಂತಿಕೊಂಡಂತಂದ್ರೆ ನಿಜವಾದ ಹುಟ್ಟು ಹಬ್ಬಕ್ಕೆ ಇದಕ್ಕನ್ನ ಅಂತಾರ. ಆ ಒಂದು ವಿಚಾರದಲ್ಲಿ ನಾವೆಲ್ಲ ಇವತ್ತು ಈ ಘನಮಠದ ಗವಿಮಠ ಇಷ್ಟು ಎತ್ತರ ಮಟ್ಟಕ್ಕೆ ಬೆಳಿಬೇಕು. ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಒಂದು ಮಾತು ಹೇಳ್ತಾರೆ, ಘಟದಿಂದ ಮಠ ಬೆಳಗಬೇಕೇ ಹೊರತು ಮಠದಿಂದ ಇದನ್ನ ಎಲ್ಲರೂ ಕೂಡ ನೋಡಿವಿ. ಮೊದಲು ಗವಿಮಠ ಇದು ಹೆಂಗಿತ್ತು ಅನ್ನುವಂಥದ್ದನ್ನು ಎಲ್ಲರೂ ಕೂಡ ನೋಡಿವಿ. ಆದರೆ ಮರುದೇವರ ಗುಡ್ಡ ಅಂತಿಕೊಂಡು ಇದಕ್ಕೆ ಕರಿತಿದ್ರು. ಆದರೆ ನಿಸ್ವಾರ್ಥ ಸೇವೆಯಿಂದ ಮನುಷ್ಯ ಕೆಲಸ ಮಾಡಿದ್ರೆ ಏನು ಅಭಿವೃದ್ಧಿ ಆಗ್ತೈತಿ ಅನ್ನೋದಕ್ಕೆ ಘನಲಿಂಗ ರುದ್ರಮುನಿ ಶಿವಾಚಾರ್ಯರೇ ಸಾಕ್ಷಿ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗ್ತದ. ಯಾಕಂದ್ರೆ ಸಣ್ಣ ಹುಡುಗಿದ್ದಾಗ ಪಟ್ಟಾಭಿಷೇಕ ಮಾಡಿದರು, ಆದ್ರೆ ಯಾರ ಸಹಾಯ ಇಲ್ಲ ಅನ್ನುವಂಥದ್ದಲ್ಲ. ಮನುಷ್ಯ ತನ್ನ ಜೀವನಕ್ಕಾಗಿ ಬದುಕಲಿಲ್ಲ, ಸಮಾಜಕ್ಕಾಗಿ ಬದುಕಿದರು. ತನ್ನ ತನುವ ಅನ್ನುವಂಥದ್ದನ್ನು ಸಣ್ಣ ವಯಸ್ಸು 38 ವಯಸ್ಸಿನೊಳಗೆ ಇವತ್ತು ಸಮಾಜದೊಳಗೆ ಜಾಗೃತಿ ಅನ್ನೋವನ್ನು ಮಾಡ್ತಾರ ಅಂತಿಕೊಂಡಂತಂದ್ರೆ ನಮ್ಮ ಭಾಗದೊಳಗೆ ಹಾರಕೂಡ ಮಠ ಆಗಿರ್ಬೋದು, ಇದು ಆಗಿರ್ಬೋದು, ಬಬಲಾದ ಆಗಿರ್ಬೋದು, ಭಾಲ್ಕಿ ಪಟ್ಟದೇವ್ರ ಮಠ ಆಗಿರ್ಬೋದು, ಅದರೊಳಗೆ ಎಲ್ಲರಿಗೂ ಚಿಕ್ಕವರಾಗಿ ಜಾಗೃತಿಯನ್ನು ಮಾಡುವಂಥ ಏಕೈಕ ಸ್ವಾಮಿಗಳಂತಂದ್ರೆ ನಮ್ಮ ಅಭಿನವ ಘನಲಿಂಗ ರುದ್ರಮುನಿ ಶ್ರೀಗಳು ಅನ್ನುವಂಥದ್ದನ್ನು. ಯಾಕಂದ್ರೆ ಆಸ್ತಿಗಾಗಿ ಸ್ವಾಮಿಯಾದವರು ನಮ್ಮ ಘನಲಿಂಗ ರುದ್ರಮುನಿ ಶ್ರೀಗಳು ಅನ್ನುವಂಥದ್ದನ್ನು ನಾವು ಬಹಳ ಸಂತೋಷವಾಗಿ ಹೇಳಬೇಕಾಗ್ತದ. ಮೊಬೈಲ್ ಜಾಗೃತಿಯ ಒಂದು ಪುಸ್ತಕ ಉದ್ಘಾಟನೆ ಆತು. ಮೊಬೈಲ್ ಬಂದ ಮೇಲೆ ಖರೆ ಹೇಳೋರು ಸಹಿತ ಸುಳ್ಳು ಹೇಳಕತ್ಯಾರ. ಖರೆ ಹೇಳ್ತಿದ್ರು, ಆದ್ರೆ ಮೊದಲು ಮೊಬೈಲ್ ಬಂದ ಮೇಲೆ ಎಲ್ಲದಿ ಅಂತಿಕೊಂಡ ಅಂತಂದ್ರೆ ಮೀಟಿಂಗ್ದಾಗ ಅದೇನಿ, ಇದಕ್ಕೆ ಮೀಟಿಂಗ್ ಅಂತಾರೆ.
ಜನ ಎಷ್ಟು ಸುಳ್ಳು ಹೇಳಕೈತೈತಿ ಅಂತ ತಿಳ್ಕೊಂಡಂತಂದ್ರೆ ಮೊಬೈಲು ಎಷ್ಟು ಖರೆ ಮಾತಾಡೋರ್ನ ಸಹಿತ ನೀ ಎಲ್ಲೆದಿ ಅಂತ ತಿಳ್ಕೊಂಡಂತಂದ್ರೆ ನಾವು ಸುಮ್ಮನೆ ಯಾರೋ ಪೂಜಾಕ್ ಬಂದಾಗ ಮೀಟಿಂಗ್ದಾಗ ಅದೀವಿ, ನಮಗೂ ಸುಳ್ಳು ಹೇಳಕತ್ತೈತಿ ಮಗಂದಿದು. ಸುಳ್ಳಲ್ಲ, ಆದ್ರೆ ಮೊಬೈಲನ್ನು ಎಷ್ಟು ಬಳಸ್ಬೇಕು ಅದು ಕರೆಂಟ್ ಇದ್ದಂಗೆ. ಭಾಳ ಮೈ ಮೇಲೆ ತಗೊಂಡ್ರಿ ಅಂತಂದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತೀರಿ. ಎದಕ್ಕೆ ಉಪಯೋಗ ಮಾಡ್ಬೇಕನ್ನುವಂತಹದ್ದು ಎಲ್ಲವನ್ನು ಜಾಗೃತಿ ಏನು ಮಾಡ್ಯಾರ. ಆಮೇಲೆ ಪ್ಲಾಸ್ಟಿಕ್ದ ವಿಚಾರವನ್ನು ಕೂಡ ಜಾಗೃತಿ ಮಾಡ್ಯಾರ. ಆದರೆ ನಾವೆಲ್ಲದಕ್ಕಿಂತಲೂ ನೀವು ಲಿಂಗ ದೀಕ್ಷೆಯನ್ನು ಕೊಟ್ಟಂತಹ ಈ ಜಾಗ ಇದು. ಈಗ ಲಿಂಗದ ಅವಶ್ಯಕತೆ ನಮಗೇನಿಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ ನಮಗೆ ಅತ್ಯಂತ ಜ್ಞಾನ ಅತ್ಯಂತ ಅವಶ್ಯಕತೆ ಅದ. ಜ್ಞಾನ ನಿಧಿಯಾಗಿ ಅಭಿನವ ಘನಲಿಂಗರುದ್ರು ಮಹಾಶಿವಯೋಗಿಗಳು ಬಂದಾರ, ಅವರಿಂದ ಜ್ಞಾನ ತಗೊಂಡು ಆಮೇಲೆ ಲಿಂಗ ಕಟ್ಕೊಳ್ರಿ ಅನ್ನುವಂಥ ಸ್ವಾಮಿಯಾದವರು ನಮ್ಮ ಘನಲಿಂಗ ರುದ್ರಮುನಿ ಶ್ರೀಗಳು ಅನ್ನುವಂಥದ್ದನ್ನು ನಾವು ಬಹಳ ಸಂತೋಷವಾಗಿ ಹೇಳಬೇಕಾಗ್ತದ. ಮೊಬೈಲ್ ಜಾಗೃತಿಯ ಒಂದು ಪುಸ್ತಕ ಉದ್ಘಾಟನೆ ಆತು. ಮೊಬೈಲ್ ಬಂದ ಮೇಲೆ ಖರೆ ಹೇಳೋರು ಸಹಿತ ಸುಳ್ಳು ಹೇಳಕತ್ಯಾರ. ಖರೆ ಹೇಳ್ತಿದ್ರು, ಆದ್ರೆ ಮೊದಲು ಮೊಬೈಲ್ ಬಂದ ಮೇಲೆ ಎಲ್ಲೆದಿ ಅಂತಿಗೋಣ ಅಂತಂದ್ರೆ ಮೀಟಿಂಗ್ದಾಗ ಅದೇನಿ, ಇದಕ್ಕೆ ಮೀಟಿಂಗ್ ಅಂತಾರೆ. ಜನ ಎಷ್ಟು ಸುಳ್ಳು ಹೇಳಕೈತೈತಿ ಅಂತಿಗೊಂಡಂತಂದ್ರೆ ಮೊಬೈಲು ಎಷ್ಟು ಖರೆ ಮಾತಾಡೋರ್ನ ಸಹಿತ ನೀ ಎಲ್ಲೆದಿ ಅಂತಿಗೊಂಡಂತಂದ್ರೆ ನಾವು ಸುಮ್ಮನೆ ಯಾರೋ ಪೂಜಾಕ್ ಬಂದಾಗ ಮೀಟಿಂಗ್ದಾಗ ಅದೀವಿ, ನಮಗೂ ಸುಳ್ಳು ಹೇಳಕತ್ತೈತಿ ಮಗಂದಿದು. ಸುಳ್ಳಲ್ಲ, ಆದ್ರೆ ಮೊಬೈಲನ್ನು ಎಷ್ಟು ಬಳಸ್ಬೇಕು ಅದು ಕರೆಂಟ್ ಇದ್ದಂಗೆ. ಭಾಳ ಮೈ ಮೇಲೆ ತಗೊಂಡ್ರಿ ಅಂತಂದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತೀರಿ. ಎದಕ್ಕೆ ಉಪಯೋಗ ಮಾಡ್ಬೇಕನ್ನುವಂತಹದ್ದು ಎಲ್ಲವನ್ನು ಜಾಗೃತಿ ಏನು ಮಾಡ್ಯಾರ. ಆಮೇಲೆ ಪ್ಲಾಸ್ಟಿಕ್ದ ವಿಚಾರವನ್ನು ಕೂಡ ಜಾಗೃತಿ ಮಾಡ್ಯಾರ. ಆದರೆ ನಾವೆಲ್ಲದಕ್ಕಿಂತಲೂ ನೀವು ಲಿಂಗ ದೀಕ್ಷೆಯನ್ನು ಕೊಟ್ಟಂತಹ ಈ ಜಾಗ ಇದು. ಈಗ ಲಿಂಗದ ಅವಶ್ಯಕತೆ ನಮಗೇನಿಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ ನಮಗೆ ಅತ್ಯಂತ ಜ್ಞಾನ ಅತ್ಯಂತ ಅವಶ್ಯಕತೆ ಅದ. ಜ್ಞಾನ ನಿಧಿಯಾಗಿ ಅಭಿನವ ಘನಲಿಂಗರುದ್ರು ಮಹಾಶಿವಯೋಗಿಗಳು ಬಂದಾರ, ಅವರಿಂದ ಜ್ಞಾನ ತಗೊಂಡು ಆಮೇಲೆ ಲಿಂಗ ಕಟ್ಕೊಳ್ರಿ ಅನ್ನುವಂಥ ವಿಚಾರವನ್ನು ಕೂಡ ನಿಮಗೆ ಹೇಳಿ, ಸಾಗರ ಖಂಡ್ರೆಯವರು ಕೂಡ ನೂತನವಾಗಿ MP ಆಗಿ ಬಂದಿದ್ದಾರೆ. ಅವರು ಹೆಂಗಾಗ್ಯಾರ ಅನ್ನುವಂಥದ್ದು ಜಗತ್ತಿಗೆ ಗೊತ್ತದ, ಅದನ್ನು ಬಿಚ್ಚಿ ಹೇಳುವ ಅವಶ್ಯಕತೆ ಇಲ್ಲ. ಒಳ್ಳೆಯ ಮನುಷ್ಯ ಈಗಿದ್ರ ಅಂತಿಕೊಂಡಂತಂದ್ರೆ ಸಾಗರ ಖಂಡ್ರಂಗ ಆರಿಸಿ ಬರ್ತಾರ, ದುಷ್ಟರಾದ್ರೆ ಬೀಳ್ತಾರ ಅನ್ನುವಂಥದ್ದನ್ನು ಪಕ್ಕ ತಿಳ್ಕೊಂಬಿಡ್ರಿ. ಆಮೇಲೆ ಸದ್ದಿಲ್ಲದೆ MLC ಆಗ್ಯಾರ ನೋಡ್ರಿ ನಮ್ಮ ಮುಳೆಯವರು. ಸದ್ದಿಲ್ಲದ ನಮ್ಗೆ ಗೊತ್ತಾಗಿಲ್ಲ, ನಾವ ಬಾಜುಕನ ಕುಂತೀನಿ, MLA ಯಾವಾಗ ಅದು MLC ಅಂತಿಕೊಂಡ ನಮಗ ಆಶ್ಚರ್ಯ ಆಯ್ತು. ಅಂದ್ರೆ ಇಷ್ಟು ವಯಸ್ಸಾದರೂ ಕೂಡ ಸರ್ಕಾರದ ಪ್ರೀತಿಯನ್ನು ಇಟ್ಕೊಂಡವರು ನಮ್ಮ ಭಾಗದಾಗ ಮಾರುತಿ ಮುಳೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಮ್ಮ ಮಗಳು ಬಿ ನಾರಾಯಣವರು ಹೋದ್ಮೇಲೆ ನಮ್ಮ ಗಡಿ ಹೋತು ಅಂತ ತಿಳ್ಕೊಂಡಿದ್ದು ಸರ್ಕಾರ ಕೈ ಬಿಡಲಿಲ್ಲ. ನಮ್ಮ ಶರಣು ಸಲಗರವರು ಹಿಂದಿನ ಜನ್ಮದಾಗ MLA ಆಗ್ಬೇಕಾಗಿದ್ರ ಕಾರಣ ಏನು ಅಂದ್ರೆ, ಹಿಂದಿನ ಜನ್ಮದಾಗ ಬಹುತೇಕ ನಾರಾಯಣ ಇವರಿಬ್ಬರು ಅಣ್ಣ ತಮ್ಮರು ಇದ್ದರು ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಅಚಾನಕವಾದ ಬಂದಂಥ ಜಾಗ ಅದು, ಅವರೇನು ಬಯಸಿದ್ದಿಲ್ಲ, ಅಚಾನಕವಾಗಿ ಬಂದಂಥದ್ದು. ಅಣ್ಣ ತಮ್ಮರ ಋಣ ಹೀಗೆ ಉಳಿತಾ ಹೋಗಲಿ. ನಮ್ಮ ಮಾಲಾ ಮಗಳು ಅವರಿಗೆ ಅಣ್ಣನಾಗಿ ತಮ್ಮನಾಗಿ ನೀವೆಲ್ಲರೂ ಬದುಕು ಮಾಡಿಕೊಂತ ಹೋದ್ರಿ ಅಂತಿಕೊಂಡಂತಂದ್ರೆ ಇಲ್ಲಿ ಎಲ್ಲರೂ ಪಕ್ಷ ಬಂದಾವ. ಇಲ್ಲಿ BJP ಅದ, ಕಾಂಗ್ರೆಸ್ ಅದ, ಎಲ್ಲ ಪಕ್ಷದವರು ಘನಲಿಂಗ ರುದ್ರಮುನಿ ಮಹಾಶಿವಯೋಗಿಗಳ ಗದ್ದಿಗೆ ಒಳಗ ಭಕ್ತಿ ಪಕ್ಷ ಅನ್ನುವಂಥದ್ದು ಮಾತ್ರ ನಮಗೆ ಬೇಕಾಗ್ಯದ. ಯಾವ ಪಕ್ಷನೂ ಕೂಡ ಬೇಕಾಗಿಲ್ಲ. ಭಕ್ತಿ ಪಕ್ಷ ಅನ್ನುವಂಥದ್ದಿದ್ರೆ ಕೂಡಲ ಸಂಗಮ ದೇವ ತನಗೆ ಬೇಕಾಗಿ ಎತ್ತಿಕೊಂಡ ಅನ್ನುವಂತಹ ಶರಣರು ಹೇಳಿದ ಹಾಗೆ ಇವತ್ತಿನ ಈ ಕಾರ್ಯಕ್ರಮ ನೋಡಿದ್ರೆ ಬಹಳ ಆಶ್ಚರ್ಯ ಅಂತ ಅನಿಸ್ತದೆ. ಯಾಕಂದ್ರೆ ಇವತ್ತಿನ ಯುಗದೊಳಗ ರೊಕ್ಕ ಕೊಟ್ಟು ಗಾಡಿ ಕೊಟ್ಟು ಬರ್ಸಿದ್ರೆ ಬರುವಂತಹ ಯುಗ ಇದು. ಕೆಲವು ಕೆಲವು ಕಾರ್ಯಕ್ರಮ ನೋಡ್ತೀವಲ್ಲ, ಗಾಡಿಯನ್ನು ಕೊಟ್ಟು ಕಳಿಸ್ಬೇಕಾದ ಪರಿಸ್ಥಿತಿ. ಆದ್ರೆ ಇವು ನೀವೆಲ್ಲರೂ ಕೂಡ ಏನು ಬಂದಿರಲ್ಲ, ಗಾಡಿ ಒಳಗೆ ಬಂದಿಲ್ಲ, ಬಾಡಿ ಒಳಗೆ ಭಕ್ತಿ ತುಂಬಿಕೊಂಡು ಬಂದಿರಿ. ಇವರ ಹುಟ್ಟದ ಹಬ್ಬ ನಿಜವಾಗಿಯೂ ಸಾರ್ಥಕ ಆತು ಅನ್ನುವಂಥ ಒಂದು ಈ ಒಂದು ವಿಚಾರದೊಳಗ ಈ ಗವಿಮಠ ಬಹಳ ಜಾಗೃತ ಅದ, ಯಾರು ತಿಳ್ಕೊಂಡವರಿಗೆ ತಿಳಿತೈತಿ ಅನ್ನುವಂಥದ್ದನ್ನ. ಯಾಕಂದ್ರೆ ವರ್ಷದ ಒಮ್ಮೆ ನೀವು ಹೆಂಗೆ ಬರ್ತೀರಿ ಹಂಗ ವರ್ಷಕ್ಕೊಮ್ಮೆ ಸೂರ್ಯನು ಕೂಡ ಘನಲಿಂಗ ರುದ್ರ ಮಹಾಶಿವಯೋಗಿಗಳ ದರ್ಶನ ತಗೊಳಕ್ ಬರ್ತಾನಂದ್ರೆ ಎಷ್ಟು ಜಾಗೃತ ಇರಬೇಕು ಈ ಪೀಠ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಹಾರೈಸಿ ಇವರ ಕಾರ್ಯಕ್ರಮ ಇನ್ನೂ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅನ್ನುವಂಥದ್ದನ್ನು ಹೇಳಿ ಈ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಕೂಡಿಕೊಂಡು ಮಾಡುವಂತಹ ಕಾರ್ಯಕ್ರಮ. ಅದಕ್ಕೆ ಈ ಅಭಿವೃದ್ಧಿಯ ಕಾರ್ಯಕ್ರಮದೊಳಗೆ ನಮಗ ಯಾರ ಸಹಾಯ ಇಲ್ಲ ಅಂತ ತಿಳ್ಕೊಂಡು ಅವರು ಏನೂ ಅಂಜುವ ಅವಶ್ಯಕತೆ ಇಲ್ಲ. ಯಾಕಂತ ಅಂತಂದ್ರೆ ಹುಟ್ಟು ಹೊತ್ತಿನಾಗ ಜೋಳಿಗೆಯನ್ನು ಕೊಟ್ಟು ಕಳಿಸ್ಯಾನ ದೇವರು. ಅದಕ್ಕೆ ಈ ಜಾಗೃತಿಯ ಕಾರ್ಯಕ್ರಮದೊಳಗೆ ನೀವು ಚಟಗಳನ್ನು ಬಿಡಿಸ್ಲಿಕ್ಕೆ ಜೋಳಿಗೆಯನ್ನು ಹಾಕಿರಿ ಅಂತಂಗ ನಿಮ್ಮ ಜೋಳಿಗೆ ಯಾವತ್ತೂ ಖಾಲಿ ಆಗೋದಿಲ್ಲ. ಈ ವೇದಿಕೆ ಮೇಲೆ ಕುಳಿತುಕೊಂಡಂಥವರು ಎಲ್ಲರೂ ಸಹಾಯ ಮಾಡಿದ್ರೆ ಇನ್ನೂ ಘನಮಠ ಬಹಳ ದೊಡ್ಡದಾಗಿ ಆಗ್ತತೆ ಎನ್ನುವಂತಹ ಒಂದು ಹಾರೈಕೆಯನ್ನು ಹರಿಸಿ ಇನ್ನೂ ಕೂಡ ಹುಟ್ಟಿದ ಹಬ್ಬ ನೀವೆಲ್ಲರೂ ಬಂದಿರಿ, ನಿಮ್ಮ ಮಗನ ಹಬ್ಬ ಅಂತುವಂಥ ಒಂದು ಸಂತೋಷದಿಂದ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ಇನ್ನೂ 100 ಕಾಲ ವರ್ಷ ಅಭಿನವ ಘನಲಿಂಗ ರುದ್ರಮುನಿ ಶಿವಯೋಗಿಗಳು ಹೀಗೆ ಬಾಳಿ ಬದುಕಿ ಜಗತ್ತಿನಾದ್ಯಂತ ಈ ಘನಮಠ ಗವಿಮಠ ಅನ್ನುವಂಥದ್ದು ಕರ್ನಾಟಕದಾಗಲ್ಲ ಎಲ್ಲ ಕೂಡ ಜಾಗೃತಿಯಾಗುವಂಥ ಕಾರ್ಯಕ್ರಮವನ್ನು ಮಾಡುವ ಶಕ್ತಿಯನ್ನು ಹಾನಗಲ್ ಕುಮಾರೇಶ ಕೊಡಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.